ಅಯ್ ಮತ್ತೆ ಬಂದೆ, ಬೇಜಾರಿಲ್ಲ ಅಲ್ಲ? ಯಾಕೆಂದರೆ ನನಗೆ ಹಾಸ್ಯ ಅಂದರೆ ಒಂಥರ ಹುಚ್ಚು. ಆದ್ದರಿಂದ ಮತ್ತೆ ನಾನು ನಿಮ್ಮ ಬ ಹತ್ರ ಹಾಸ್ಯದ ಮಾತನ್ನು ಆಡೋಣ ಅಂತಿದ್ದೇನೆ. ಯಾಕೆಂದರೆ ಹಾಸ್ಯ ಅಪಹಾಸ್ಯ ಆಗಬಾರ್ದು. ಆದ್ದರಿಂದ ಹಾಸ್ಯ ಒಂದೆರಡು ಮಾತು, ಹೆಚ್ಚೇನಿಲ್ಲ, ತುಂಬ ಮಾತಾಡೋದಿಲ್ಲ ನಾನು. ನನ್ನ ಗಂಡ ಬೈತಾರೆ, ನೀನು ತುಂಬ ಮಾತಾಡ್ತಿ ಅಂತ. ಆದರೆ ಅದು ಸ್ವಲ್ಪ ಹಾಸ್ಯಕ್ಕೆ ಮಾತ್ರ ಅವರು ಹೇಳುವಂಥದ್ದು. ಹಾಗೆ ಇಲ್ಲೀಗ ನಾನು ನಿಮ್ಮ ಹತ್ರ ಒಂದು ಎರಡು ಹಾಸ್ಯ ಪ್ರಸಂಗಗಳನ್ನು ಹಂಚಿಕೊಳ್ಳಿಕ್ಕೆ ತುಂಬ ಇಷ್ಟಪಡ್ತೇನೆ. ಯಾವುದು ಗೊತ್ತುಂಟ? ನಾನು ಶಾಲೆದೇ ಹೇಳ್ತೇನೆ ಅಂತ ಬೇಜಾರು ಮಾಡಬೇಡಿ. ಯಾಕೆಂದರೆ ನಾವು ಟೀಚರ್ಸ್ ಆಗಿ ಮೂವತ್ತಾರು ವರ್ಷ ಸರ್ವಿಸ್ ಮಾಡಿದವರು ಮಾರ್ಯಾರೆ. ಎಲ್ಲ ಟೀಚರಾಗಿಯೇ ಭಾಷೆ ಕಲಿಸಿದ್ದೇ ಜಾಸ್ತಿ, ಅಂದರೆ ಇಂಗ್ಲೀಷ್ ಲ್ಯಾಂಗ್ವೇಜ್, ಕನ್ನಡನೂ ಕಲಿಸಿದ್ದೇನೆ. ಆದ್ದರಿಂದ ಈಗ ಸ್ವಲ್ಪ ನಾನು ಶಾಲೆಯದೇ ಘಟನೆಯನ್ನು ನಿಮ್ಮ ಮುಂದೆ ಇನ್ನೊಮ್ಮೆ ಇಡ್ತೇನೆ. ಒಮ್ಮೆ ನಾನು ನೋಟ್ಸ್ ಬೋರ್ಡ್ ಮೇಲೆ ಬರೆದು ಮಾಡಬೇಕಲ್ಲ, ಏಕೆಂದರೆ ಪಾಪ ಹಿಂಗೆ ಮಕ್ಕಳಿಗೆ ಏಯ್ತಿಗೆ ಬಂದವರಿಗೆಲ್ಲ ಸ್ವಲ್ಪ ಕಷ್ಟ ಆಗ್ತದೆ. ಅದಕ್ಕೆ ನಾನು ಬೋರ್ಡ್ ಮೇಲೆ ಬರೀತಿದ್ದೆ. ಬರೆದು ಎಲ್ಲ ಬರೆದಾಯಿತು, ಬಂದಾಯಿತು. ನಾನು ಮರುದಿನ ಹೋಗುವಾಗ ಮಕ್ಕಳು ಹೇಳ್ತಾರೆ, ಟೀಚರ್ ನೀವು ಕ್ಲಾಸಿಂದ ಹೊರಗಡೆ ಹೋಗುವಾಗ ಬೋರ್ಡ್ ಒರೆಸಿ ಹೋಗಿ ಅಂತ. ನನಗೆ ಸಿಟ್ಟು ಬಂತು, ಬೋರ್ಡ್ ಒರೆಸೋದು ಲೀಡರ್ ಕೆಲಸ, ನಾನು ಯಾಕೆ ಬೋರ್ಡ್ ಒರೆಸ್ಬೇಕು ಅಂತ. ಆದರೂ ಕೂಡ ಕೇಳಿದೆ, ಯಾಕೆಂದರೆ ಮಕ್ಕಳ ಜೊತೆಲಿ ನಾವು ಮಕ್ಕಳಾಗಬೇಕಲ್ವಾ. ಕೇಳಿದೆ, ಯಾಕಪ್ಪ ಯಾಕೆ ಇದು ಮಾಡಬಾರ್ದು ಅಂತ. ಆವಾಗ ಲೀಡರ್ ಹೇಳಿದ, ಟೀಚರ್ ನೀವು ನಿನ್ನೆ ಬೋರ್ಡ್ ಮೇಲೆ ಇಲಿ ಪ್ಯಾಂಟ್ ಅಂತ ಬರೆದಿದ್ರಿ ಅಂತೆ ಅಂತ. ಹಾಂ, ಇಲಿ ಪ್ಯಾಂಟಾ? ಎಂಥದ್ದು ಮಾರಾಯ, ಇಲಿ ಪ್ಯಾಂಟ್ ಅಂತ ಯಾರು ಬರೀತಾರೆ ಅಂತೇಳಿ. ಇಲ್ಲ ಮೇಡಮ್, ನೀವು ಇಲಿ ಪ್ಯಾಂಟ್ ಅಂತ ಬರೆದಿದ್ರಿ ಅಂತ ನಿಮ್ಮ ನಂತರ ಬಂದ ಸೋಷಲ್ ಸ್ಟಡಿ ಟೀಚರ್ ಹೇಳಿದರು. ನನಗೆ ತುಂಬ ಆಶ್ಚರ್ಯ ಆಯಿತು, ನಾನೇನು ಬರೀಲಿಕ್ಕೆ ಸಾಧ್ಯ ಹೇಳಿದೆ. ನಾನು ಮತ್ತೆ ಅವರ ನೋಟ್ಸ್ ಎಲ್ಲ ತೆಗೆದು ನೋಡಿದೆ. ಯಾಕೆ ಹೇಳಿದೆ, ನೋಡೋಣ ತೋರಿಸು, ಎಲ್ಲಿ ಇಲಿ ಪ್ಯಾಂಟ್ ಹಾಕಿದೆ ನೋಡೋಣ ಅಂತ ಅವ್ರ ನೋಟ್ಸ್ ಎಲ್ಲ ತೆಗೆದು. ಹೌದು ಮಾರಾಯರೆ, ಒಂದು ನಾಲ್ಕು ಮಕ್ಕಳು ಅವರು ಬರೆದಿದ್ರಲ್ಲಿ ಸ್ಪೆಲ್ಲಿಂಗ್ ಏನಾಗಿದೆ ಗೊತ್ತಾ? E L I P H A N T. ಹಾಂ, ಇ ಎಲ್ ಇ ಬದಲು ಇ ಎಲ್ ಐ ಅಂತ ಹಾಕಿದ್ದಾರೆ. ನನಗೆ ತುಂಬ ಆಶ್ಚರ್ಯ ಆಯಿತು, ದೇವರೇ ನಾನು ತಪ್ಪು ಮಾಡಿದ್ದೇನಾ ಅಂತ. ಆದರೂ ಕೂಡ ತಪ್ಪು ಯಾರೇ ಮಾಡಿದರೂ ಕ್ಷಮೆ ಕೇಳಬೇಕಲ್ವ. ಮಕ್ಕಳೇ ಸಾರಿ, ನಾನು ಬಹುಶಃ ಬೈ ಮಿಸ್ಟೇಕ್ ಎಲ್ಲಾದರೂ ಹಾಗೆ ಮಾಡಿದ್ದೆ ಅಂತ ಕಾಣುತ್ತೆ, ಆಯಿತು ಇನ್ನು ಮುಂದೆ ನೋಡಿ ಇದು ಮಾಡ್ತೇನೆ ಅಂದೆ. ಸರಿ, ಆ ದಿವಸನೂ ಬೋರ್ಡ್ ಮೇಲೆಲ್ಲ ಬರೆದು ಎಲ್ಲ ಆಗುವಾಗ ಏನೋ ಒಂದು ಸ್ಪೆಲ್ಲಿಂಗ್ ಹೇಳುವಾಗ ಒಬ್ಬ ಹುಡುಗ ಕೇಳಿದ, ಮೇಡಮ್ ಅದು ನೀವು ಬರೆದಿರೋದು ಅದು ಕಪಲ್ ಅಂತಿದೆಯಲ್ಲ, ಅದು ಕಪಲಿ ಆಗಿದೆ ಅಂತ. ಏ ಎಂಥದ ನೀವು ಮಾತಾಡ್ತಿದ್ದೆ ಹೇಳಿದೆ. ಹೌದು ಮೇಡಮ್, ನೀವು ನೋಡಿ ಬೋರ್ಡ್ ಮೇಲೆ ಅಂದೆ. ನೋಡ್ತೇನೆ, ಹೌದು ಅದು C U P L I ಆಗಿದೆ. ನನಗೆ ಶಾಕ್ ಆಯಿತು, ಇದು ಯಾಕೆ ನಾನು ಹಾಗೆ ಬರ್ದೆ ಅಂತ. ಸರಿ ನೋಡೋಣ ಅಂತ ಅಲ್ಲಿ ಮುಟ್ಟಿ ನೋಡ್ತೇನೆ, ಅದು ಈ ಅನ್ನೋದ್ರ ಮೇಲ್ಗಡೆ ಒಂದು ಚುಕ್ಕಿ ಇದೆ.
ಕೈಯಲ್ಲಿ ಒರೆಸಿದೆ, ಹೋಗಲಿಲ್ಲ. ಮತ್ತೆ ನೋಡಿದರೆ ನಮ್ಮದು ನೂರು ವರ್ಷದ ಸ್ಕೂಲ್ ಅಲ್ವಾ, ಬೋರ್ಡ್ ಹೈಸ್ಕೂಲು. ಆ ನೂರು ವರ್ಷದ ಸ್ಕೂಲಿನ ಆಗ ಮಾಡಿದ ಬೋರ್ಡಿನಲ್ಲಿ ಇದ್ದಂತಹ ಅಲ್ಲಲ್ಲಿ ತೂತುಗಳಿರ್ತದಲ್ಲ, ಹೊಯ್ಗೆ ಹೋಗಿ ಅದರೊಳಗೆ ಚಾಕ್ ಪೀಸ್ ಕೂತಿತ್ತು. ಆ ಚಾಕ್ ಪೀಸ್ ಕೂತ ಭಾಗದಲ್ಲಿ ಐಯಾಗಿ ಕಾಣ್ತಾ ಇತ್ತು. ತಕ್ಷಣ ನನಗೆ ಹೊಳಿತು, ಓ ಹೇಗೆ ಇಲ್ಲಿ ಪ್ಯಾಂಟ್ ಹಾಕಿತು ಅಂತ. ಅಂದರೆ ಇ ಎಲ್ ಐ ಹೇಗಾಯಿತು ಅನ್ನೋದು ಅವಾಗ ಗೊತ್ತಾಯ್ತು ನನಗೆ. ಅದರ ನಂತರ ನಾನು ಯಾವಾಗಲೂ ಬೋರ್ಡ್ ಮೇಲೆ ಇಂಗ್ಲೀಷ್ ಬರೆಯುವಾಗ ಅವ್ರಿಗೆ ಹೇಳ್ತಿದ್ದೆ, ಸ್ಪೆಲ್ಲಿಂಗನ್ನು ಹೇಳಿ ಓದಿ ಹೇಳಿ ಅವರಿಗೆ ಇದು ಮಾಡ್ತಾ ಇದ್ದೆ. ಮತ್ತು ಅವರಿಗೆ ಯಾಕೆ ಆ ರೀತಿ ಆಯಿತು ಅನ್ನೋದನ್ನು ಹೇಳಿದೆ. ನೋಡಿ ಮಾರ್ರೆ, ಎಂತಹ ಒಂದು ಸಣ್ಣ ಒಂದು ಬೋರ್ಡಿನಲ್ಲಿದ್ದ ಒಂದು ಸಣ್ಣ ತಪ್ಪು, ಬೋರ್ಡಿನಲ್ಲಿದ್ದ ತಪ್ಪು ಅದು ನನ್ನ ತಪ್ಪಾಗಿ ಪರಿಣಮಿಸಿತಲ್ವ. ಹಾಗೆ ಎಷ್ಟೋ ಕಡೆ ಇದೇ ರೀತಿ ಆಗುವಂಥದ್ದುಂಟು. ಸರಿ, ಅದಾಯಿತು. ಮಕ್ಕಳಿಗೆ ಬೇಕಾದಷ್ಟೆಲ್ಲ ತರಗತಿ ಮಾಡ್ತೇವೆ, ಮಕ್ಕಳಿಗೆ ಕ್ಲಾಸ್ ಜೋಕ್ಸ್ ಹೇಳ್ತೇನೆ, ಎಲ್ಲ ಮಾಡ್ತೇನೆ. ಆದರೆ ಒಂದು ದಿನ ನಾನೇ ಒಂದು ಹಾಸ್ಯಕ್ಕೆ ಒಳಗಾಗುವಂಥ ಒಂದು ಪರಿಸ್ಥಿತಿ ಬಂತು ಮಾರ್ರೆ. ಅದನ್ನು ನೆನಪು ಮಾಡಿಕೊಂಡ್ರೆ ನನಗೆ ಈಗ ಈಗೇನು ಇವತ್ತು ನಾನು ಛೀ ಎಲ್ಲಿಯಾದರೂ ಒಂದು ಹೋಗಿ ಸಾಯಬೇಕು ಅನ್ನುವಷ್ಟು ಅವಮಾನ ಆಗಿತ್ತು ಅವತ್ತು. ಎಂತ ಮಾರ್ರೆ, ನೀವು ಸಾಯುವಂಥ ಅವಮಾನ ಎಂಥದ್ದು? ನೀವೇ ಹೇಳ್ತಿದ್ರಿ ಅಂತೆ ಯಾರು ಕೂಡ ಸಾಯಬಾರದು, ಆತ್ಮಹತ್ಯೆ ಮಹಾಪಾಪ ಅಂತ ಹೇಳ್ತಿದ್ರಿ ಅಂತೆ, ಸಾವಿನ ಯಾವ ಸಮಸ್ಯೆಗೂ ಸಾವು ಪರಿಹಾರ ಅಲ್ಲ ಅಂತ ಹೇಳ್ತಿದ್ರಿ ಅಂತೆ. ಈಗ ಅಂತ ಎಂತ ಅದಕ್ಕಿಂತ ದೊಡ್ಡ ಸಮಸ್ಯೆ ನಿಮಗೆ ಅಂದ್ರು. ಸರಿ, ಕೇಳ್ತೀನಿ, ಹೇಳ್ತೇನೆ ಕೇಳಿ. ಅವತ್ತು ನಮ್ಮ ಪ್ರಿನ್ಸಿಪಾಲ್ರ ಮಗನಿಗೆ ಗಂಡು ಮಗು ಆದಂಥ ಸಂತೋಷ, ಸಂಭ್ರಮ. ಅವರು ಏನು ಮಾಡಿದ್ದಾರೆ, ಶನಿವಾರ ಎಲ್ಲ ಸ್ಟಾಫ್ನವರಿಗೆಲ್ಲ, ನಾವು ಸುಮಾರು ನಲ್ವತ್ತೆಂಟು ಜನ ಸ್ಟಾಫ್ ಇದ್ದು, ಹದಿನಾಲ್ಕು ಜನ ಲೇಡೀಸ್, ನಾವೆಲ್ಲ ನಮ್ಮೆಲ್ಲರಿಗೂ ಕೂಡ ಊಟ ಅರೇಂಜ್ ಮಾಡಿದರು. ಸರಿ, ಎಲ್ಲರೂ ಹೋಗಿ ಆಯಿತು. ಸ್ಕೂಲ್ ಬಿಟ್ಟ ಮೇಲೆ ಎಲ್ಲ ಲೈನ್ನಲ್ಲಿ ಊಟಕ್ಕೆ ಬೆಂಚಿನಲ್ಲಿ ಇಟ್ಟಿದ್ರು, ಎಲ್ಲ ಇದು ಎಲೆ ಹಾಕಿದ್ರು, ನಾವೆಲ್ಲ ಕೂತಾಯಿತು. ಎಲ್ಲರೂ ಕೂತ್ಕೊಂಡು ಊಟಕ್ಕೆ ಶುರು ಮಾಡಿದೆವು. ನೋಡ್ತೇನೆ, ಎಲೆಗೆ ಒಂದಾದ್ಮೇಲೆ ಒಂದು ಸ್ವೀಟ್ ಬರ್ತಾ ಉಂಟು. ಲಾಡು ಬಂತು, ಜಿಲೇಬಿ ಬಂತು, ಆಮೇಲೆ ಹಲ್ವಾ ಬಂತು. ನನ್ನ ಅಚ್ಚುಮೆಚ್ಚಿನ ಹಲ್ವಾ ಮಾರ್ಯಾರೆ, ಭಾರಿ ಖುಷಿ ಆಯಿತು. ಎಲ್ಲರೂ ಕೂಡ ಊಟ ಮಾಡ್ತಾ ಇದ್ದಾರೆ, ಜೋಕ್ಸ್ ಹೇಳ್ತಾ ಇದ್ದಾರೆ, ಪ್ರಿನ್ಸಿಪಾಲ್ರಿಗೆ ಮಗುಗೆ ಇದು ಹೇಳ್ತಾ ಇದ್ದಾರೆ, ಶುಭಾಶಯ ಹೇಳ್ತಾ ಇದ್ದಾರೆ, ಎಲ್ಲ ಆಯಿತು. ಎಲ್ಲ ಆದಮೇಲೆ ನಾನು ಖುಷಿಯಲ್ಲಿ ಹಲ್ವಾ ತೆಗೆದು ಬಾಯಿಗಿಟ್ಟು ಕಚ್ಚಿದೆ ಮಾರ್ಯಾರೆ. ಕಚ್ಚಿ ನೋಡ್ತೇನೆ, ಅದು ತುಂಡು ತೆಗಿಬೇಕಲ್ಲ ಅಂತೇಳಿ ಕಚ್ಚಿ ಕೆಳಗೆ ಎಳಿತೇನೆ. ನನ್ನ ಮೇಲಿನ ಕೆಳಗಿನ ಎರಡು ಸೆಟ್ಟು ಹಲ್ವಾಕ್ಕೆ ಕಚ್ಚಿಕೊಂಡು ಬಿಟ್ಟಿದೆ. ಆಯ್ತಾ, ನಾನು ತೆಗಿತೇನೆ, ಎರಡು ಸೆಟ್ಟು ಹೊರಗೆ ಬಂತು. ಎಂಥ ಅವಮಾನ ಅಲ್ವಾ, ನೀವೇ ಹೇಳಿ. ಇಡೀ ಒಂದು ನಲವತ್ತೆಂಟು ಜನ ನಾವು ಊಟ ಕೂತ್ಕೊಂಡಿದ್ದೇವೆ, ಅವರೆಲ್ಲರ ಎದುರಿನಲ್ಲಿ ನನ್ನ ಕೈಯಲ್ಲಿ ನನ್ನ ಹಲ್ಲು ಸೆಟ್ಟು.
ಅಥವಾ ನನ್ನ ಹಲ್ಲು ಕಟ್ಟು, ಅದನ್ನು ನಾನು ಇದರಲ್ಲಿ ಹೊರಗೆ ಬಂದಿದೆ ಅಂದರೆ ಇದಕ್ಕಿಂತ ಅವಮಾನ ಬೇರೆ ಉಂಟಾ? ಆಚೆ ಈಚೆ ಇದ್ದವರೆಲ್ಲರೂ ಪಿಸಿ ಪಿಸಿ ಕಿಸಿ ಕಿಸಿ ನಗಾಡ್ತಿದ್ದಾರೆ. ಅವ್ರಿಗೆ ಪಾಪ ಆಡೋ ಹಾಗಿಲ್ಲ, ಅನುಭವಿಸೋ ಹಾಗಿಲ್ಲ. ಅಲ್ಲ, ನಮ್ಮಲ್ಲಿ ತುಂಬ ಜನರಿಗೆ ಹಲ್ಲು ಸೆಟ್ಟು ಇತ್ತು ಅಂತ ಇಟ್ಕೊಳ್ಳಿ, ಅವರು ಎಲ್ಲರೂ ಹಲ್ಕಟ್ಟು ಪ್ರಸಂಗಕ್ಕೆ ಒಳಗಾದವರು. ಹಲ್ಲು ಕಟ್ಟಂದರೆ ಹಲ್ಲು ಕಟ್ಟು, ಹಲ್ಲು ಸೆಟ್ಟು ಅಂತಹ ಎಲ್ಲ ಧರಿಸಿದವರೇ. ಸಾಧಾರಣವಾಗಿ ಸೌತ್ ಕೆನರಾದಲ್ಲಂತೂ ಎಲ್ಲರಿಗೂ ಹಲ್ಲು ಹುಳುಕಿರೋದ್ರಿಂದ ಹಲ್ಲು ಸೆಟ್ಟು ಇಡ್ತಾರೆ. ಸರಿ, ಮತ್ತೇನು ಮಾಡಿದರು, ಎಲ್ಲರೂ ಆಚೆ ಈಚೆ ನೋಡದೆ ಬಗ್ಗಿ ಊಟ ಮಾಡೋಕ್ಕೆ ಶುರು ಮಾಡಿದರು. ನಾನು ಕಣ್ಣಲ್ಲಿ ನೀರು ಬಳಬಳ ಬರುವಂಥ ಸಂದರ್ಭ ಆಯಿತು ನನಗೆ. ಅವಮಾನದಿಂದ ದೇವರೇ ಹೇಗೆ ಈ ಒಂದು ಹಲ್ಲಿನ ಒಂದು ಸೆಟ್ಟು ಹಲ್ವಾದ ಜೊತೆ ಹೊರಗೆ ಬಂದ ಹಾಗೆ ಭೂಮಿ ಬಾಯಿ ಬಿಟ್ಟು ನನ್ನನ್ನು ಅಲ್ಲಿಯೇ ನುಂಗಿ ಬಿಡಬಾರ್ದ ಅನಿಸ್ತಿತ್ತು. ಆದರೆ ಭೂಮಿ ಬಾಯಿ ಬಿಟ್ಟು ನುಂಗ್ಲಿಕ್ಕೆ ನಾನೇನು ಸೀತಾಮಾತೆಯ? ಅಂತಹ ಮಹಾದೊಡ್ಡ ಇದಾಗಿದ್ದರೆ, ವ್ಯಕ್ತಿತ್ವ ಆಗಿದ್ದರೆ ಬಹುಶಃ ಭೂಮಿ ಆಗ್ತಿತ್ತ ಏನ. ಆದರೆ ಅವತ್ತಿನ ನಂತರ ನಾನು ಯೋಚನೆ ಮಾಡಿದೆ, ನಾನು ಹಲ್ಲು ಸೆಟ್ಟು ಇಟ್ಟುಕೊಂಡಾಗ ನಾನು ಯಾವತ್ತೂ ಕೂಡ ಹಲ್ವ ತಿನ್ನೋದಿಲ್ಲ ಅಂತ. ನಂಗೆ ಆ ಒಂದು ಸಿಕ್ಕಿಕೊಂಡಂತ ನೋಡಿ, ಎರಡು ಕಡೆ ಸಿಕ್ಕಾಕೊಂಡಿದೆ. ಆ ಹಲ್ಲ ಮಧ್ಯೆ ಸಿಕ್ಕಿದ ಹಲ್ವವನ್ನು ಬಿಡಿಸಬೇಕಾದ್ರೆ ಅಷ್ಟು ಜನರ ಎದುರಿನಲ್ಲಿ ಅದು ಕೆಂಪು, ಹಲ್ವ ಕೆಂಪು, ನನ್ನ ಮುಖವೂ ಕೆಂಪು, ಕಣ್ಣು ಕೆಂಪು, ದುಃಖದಿಂದ ಇಂತಹ ಒಂದು ಅವಾಂತರವನ್ನು ಅನುಭವಿಸಬೇಕಾದಂತಹ ನೋವು ನನಗೆ ಬಹಳ ಕಷ್ಟ ಕೊಟ್ಟಿತ್ತು ಮಾರ್ಯಾರೆ. ನಿಜ, ನಾನು ಹೇಳುವಾಗ ನಿಮಗೆ ತುಂಬ ಜನರಿಗೆ ಬೇಜಾರಾಗ್ಬೋದು, ಆದರೆ ಎಲ್ಲರೂ ಅದರ ಬಗ್ಗೆ ಜಾಗೃತಿ ವಹಿಸುವುದು ಒಳ್ಳೆಯದು ಅಂತ ನಾನು ಅಂದುಕೊಂಡಿದ್ದೇನೆ. ಇಂತಹ ಒಂದು ಹಲ್ಕಟ್ಟು ಪ್ರಸ ಅಲ್ಲ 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 ಹಲ್ಲು ಕಟ್ಟಿನ ಪ್ರಸಂಗ ನಿಮ್ಮ ಯಾರಿಗೂ ಬಾರದೇ ಇರಲಿ, ನಿಮ್ಮೆಲ್ಲರ ಹಲ್ಲನ್ನು ಸ್ವಚ್ಛವಾಗಿಟ್ಟುಕೊಳ್ಳುವಂತಹ ಒಂದು ಅವಕಾಶ ಬರಲಿ ಅಂತ ಭಗವಂತನಲ್ಲಿ ನಾನು ಬೇಡಿಕೊಳ್ತೇನೆ. ಇವತ್ತಿಗೆ ಇದಿಷ್ಟು ಸಾಕಲ್ವಾ?